ಎಲ್ಲ ರೈತರಿಗೂ ನಮಸ್ಕಾರಗಳು. ಈಗ ಹತ್ತಿಗೆ ಎಣ್ಣೆ ಹೊಡ್ಯಾಕತ್ತಾರ ಇಲ್ಲಿ. ಯಾವ್ಯಾವ ಎಣ್ಣೆ ಹೊಡಿತಾರ, ಯಾವ ಥರ ಸ್ಪ್ರೇ ಮಾಡ್ತಾರ ನೋಡೋಣ ಬರ್ರಿ. ಮತ್ತು ಮಾಹಿತಿ ಕೇಳೋಣ ಬರ್ರಿ. ಹತ್ತಿಗೆ ಯಾವ್ಯಾವ ಥರ ಇದು ಮಾಡಿದ್ದಾರೆ ಅವರು. ಯಾವ ಎಣ್ಣೆ ಹಾಕಾಕತ್ತೀರಿ ನೀವು?
ಇದು ಸಾಫ್ಟ್ ಪುಡಿ ಅಂತ ಹೇಳ್ರಿ.
ಸಾವರ್ ಪುಡಿ ರೀ.
ಹಾಂ.
ಮತ್ತು ಯಾವ್ಯಾವ ಹಾಕ್ತೀರಿ?
ಮೊನೊಪೊಟೊ ಪ್ಲಸ್ ಒಂದು ಹಾಕ್ತೀವಿ ರೀ.
ಹಾಂ.
ಮತ್ತೇನದ 19 19 ಗೊಬ್ಬರ ಒಂದು ಹಾಕ್ತೀವಿ.
ಹಾಂ, ಅದ್ಯಾವ್ದು ರೀ?
ಇದು 19 19 ಗೊಬ್ಬರ ರೀ.
19 19 ಗೊಬ್ಬರ. ಈಗ ಎಷ್ಟು ಸರ ಆಯ್ತು ರೀ ಹೊಡ್ಯಾಕತ್ತ ಎಣ್ಣೆ?
ಇದಕ್ಕೆ ಇದು ಎರಡನೇ ಸಲ ರೀ ಹೊಡಿಯೋದು.
ಎರಡನೇ ಸರ ಎಣ್ಣೆ ಹೊಡ್ಯಾತ್ತೀರಿ. ಇದಕ್ಕೆ ಇಷ್ಟು ಚಲೋ ಬಂದದಲ್ಲ, ಏನು ಹಾಕಿರಿ ಇದಕ್ಕೆ? ರಾಸಾಯನಿಕ ಗೊಬ್ಬರ ಹಾಕಿರೇನು?
ಹಾಂ ರೀ, ಬರೇ ತಿಪ್ಪಿ ಗೊಬ್ಬರ ರೀ.
ಬರೀ ತಿಪ್ಪಿ ಗೊಬ್ಬರ ಹಾಕಿರಿ, ರಾಸಾಯನಿಕ ಹಾಕಿಲ್ಲ?
ಹಾಂ, ಇಲ್ರಿ.
ಒಟ್ಟು ತಿಪ್ಪಿ ಗೊಬ್ಬರ ಹಾಕಿರಿ. ನೋಡಿರಿ ರೈತರೇ, ತಿಪ್ಪಿ ಗೊಬ್ಬರ ಹಾಕ್ಯಾರ, ಎಷ್ಟು ಚಲೋ ಬಂದದ ಬೆಳೆ ಹತ್ತಿ.
ತಿಪ್ಪಿ ಗೊಬ್ಬರ ಒಂದು.
ಇದು ಎಷ್ಟು ತಿಂಗಳಾಯ್ತು ರೀ ಬಿತ್ತಿ?
ಇದು 2 ತಿಂಗಳ 10 ದಿನ ಆಯ್ತು ನೋಡ್ರಿ.
2 ತಿಂಗಳು 10 ದಿನ.
ಹಾಂ.
ಮಸ್ತ್ ಬಂದದ ರೀ. ಕಾಪದ ಒಟ್ಟ ಉದ್ರಿಲ್ಲ ನೋಡ್ರಿ ನಿಮ್ಮದು.
ಹಾಂ, ಒಟ್ಟ ಉದ್ರಿಲ್ರಿ.
ರೈತರೇ, ಈಗ ಎಣ್ಣೆ ಎಲ್ಲ ಹಾಕಕತ್ತಾರ. ಹಾಕಿಂದ ಯಾವ ಥರ ಸ್ಪ್ರೇ ಮಾಡ್ತಾರೆ ಅನ್ನೋದು ನಿಮ್ಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ಹಾಕ್ತಾ ಇದ್ದಾರೆ ಈಗ. ಎಷ್ಟು ಲೀಟ್ರ್ can ರೀ ಇದು?
ಇದು 25 ಲೀಟ್ರ್ can ರೀ.
25 ಲೀಟ್ರ್. ಇದು ಎಷ್ಟು ml ಹಾಕ್ತೀರಿ?
ಇದು 40 ml ಹಾಕ್ತೀವಿ ರೀ ಟಾಕಿ.
ಹಾಂ, ಇದು ಯಾವುದು ಮೊನೋ, ಇದು ಟಾನಿಕ್ ಅನ್ರಿ ಇದು?
ಇದು ಮೊನೊಪೊಡೊ ಪ್ಲಸ್ ರೀ.
ಹಾಂ, ಮೊನೋಪ್ಲೋರ್. ಇದು ಎದಕ್ಕೆ ಹಾಕ್ತೀರಿ?
ಇದು ಗಿಡ ಒಡಸ್ತದ್ರಿ, ರೋಗ ಬರಲ್ಲ, ಗಿಡ ಬೆಳೆಸೋದು, ಗಿಡ ಹಿಂಗೆ ಅಡ್ಡ ಒಡಸ್ತದ್ರಿ ಇದು.
ಹಾಂ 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 ಹಾಂ
ಇದೊಂದು ಹಾಕ್ತೀವ್ರಿ ಇದು.
ಹಾಂ ಹಾಂ.
ಇದು ಹೂವು ಕಾಪ ಜಾಸ್ತಿ ಇದಕ್ಕೆ,
ಹತ್ತಿ ಕಾಪು ಉದುರಿಸಿ ಕೊಡಲ್ಲ ರೀ?
ಒಟ್ಟ ಉದುರ್ಸ್ಕೊಡಲ್ರಿ ಇದು.
ಯಾವ್ದು ರೀ ಅದು ಎಣ್ಣೆ ಹೆಸ್ರು ಏನು ರೀ ಇದು? ಸಾಗರಿಕ ಅಂತ ನೋಡ್ರಿ. ಇದು ಕಾಪದು ಉದುರಿಸಿ ಕೊಡಲ್ಲ ಅಂತ ಹತ್ತಿಗೆ ಹೊಡ್ಯಾಕತ್ತಾರ.
ಹಾಂ.
ಚಲೋ ಬಂದದ ಹತ್ತಿ. ಗೊಬ್ಬರ ಎಲ್ಲ ಕೊಟ್ಟಾರ, ಇದು ಯಾವುದು ತಿಪ್ಪಿ ಗೊಬ್ಬರ ಹಾಕ್ಯಾರ, ಭಾಳ ಚಲೋ ಬಂದದ ಇದು. ಇದೇ ಫಸ್ಟ್ ಟೈಮ್ ಹಾಕಾಕತ್ತೀರ ಹತ್ತಿ? ಇದಕ್ಕೂ ಮೊದ್ಲು ಹಾಕಿದ್ರ?
ಇದಕ್ಕೂ ಮೊದಲ 2 ಸಲ ಹಾಕಿದ್ದೇವ್ರಿ.
ಹಾಂ, ಇಲ್ಲಿ ನೋಡಿ ಸ್ನೇಹಿತರೆ, ಈ ಕಡೆ ಸಮಬೆಳೆ ಇದೆ, ಈಗ ಎಲ್ಲ ಕಡೆ ಸಮಬೆಳೆ ಇದೆ. ಈಗ ಈ ಕಡೆ ಚಲೋ ಇದೆ, ಆ ಕಡೆ ಚಲೋ ಇದೆ. ಹತ್ತಿಗೆ ಸ್ಪ್ರೇ ಮಾಡ್ತಾರೆ, ತೋರಿಸ್ತೀನಿ ಬರ್ರಿ ಹೆಂಗೆ ಸ್ಪ್ರೇ ಮಾಡ್ತಾರೆ ಅನ್ನೋದು ತೋರಿಸ್ತೀನಿ.
ಇಲ್ಲಿ ನೋಡ್ರಿ, ಕಾಪೆಲ್ಲ ಬಿಟ್ಟಿದೆ, ಈಗ ಹೂವೆಲ್ಲ ಬಿಟ್ಟಿದೆ ನೋಡಿ. ಈಗ ಹೂವು ಬಿಡ್ತಾ ಇದೆ, ಹೂವು ಕಾಪಿದೆ. ತಿಪ್ಪಿ ಗೊಬ್ಬರ ಹಾಕೋದ್ರಿಂದ ಎಷ್ಟು ಚಲೋ ಇಳುವರಿ ತೆಗಿಬೋದಂದು ನೋಡ್ರಿ. ರಾಸಾಯನಿಕ ಹಾಕ್ತೀವಿ ನಾವೆಲ್ಲ, ಇಳುವರಿ ತಿಪ್ಪಿ ಗೊಬ್ಬರಕ್ಕೆ ಅಷ್ಟು ಇದು ಆಗಲ್ಲ ಅವು ರಾಸಾಯನಿಕ ಗೊಬ್ಬರ. ರೈತರೇ, ಈಗ ಸ್ಪ್ರೇ ಮಾಡ್ತಾ ಇದ್ದಾರೆ, ಹೆಂಗೆ ಸ್ಪ್ರೇ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಬರ್ರಿ ನೋಡೋಣ ಬರ್ರಿ ಹೆಂಗೆ ಹೊಡಿತಾರ ನೋಡ್ರಿ. ಸ್ಪ್ರೇ ಮಾಡೋದು ನೋಡ್ರಿ ಹೆಂಗೆ ಹೊಡಿತಾ ಇದ್ದಾರೆ.